ನಾನು ನೋಡ್ರಿ ಈಗ ನಾ ಕಾಯಕ ಒಂದು 20 ವರ್ಷ ಆತ್ರಿ. ನನ್ನ ಹೆಸರು ಸಣ್ಣಪ್ಪ ರೀ. ನನ್ನ ಹೆಸರು ಸಣ್ಣಪ್ಪ ರೀ. ನಾವು ಕುರಿ ಕಾಯ್ತೀವಿ ರೀ. ಕುರಿ ಕಾದು ಮಿಷಿನ್ ಮಾಡ್ಕೊ ಸರ, ಮೇಯ್ಸ್ಕೊಂಬಂದು ಮರಿ ಕೊಡ್ತೀವಿ ಸರ. ಮರಿ ಕುಡ್ಸ್ಕೊಂಬಂದು ಮತ್ತು ಅಷ್ಟು ಎಲ್ಲ ಕಾಳು ಹಾಕ್ತೀವಿ ಸರ್. ಅವಕ್ಕೆ ಮರಿಗೆ ಕಾಳು ಹಾಕಿ ಮತ್ತು ನೀರು ಹಾಕ್ತೀವಿ ಸರ್. ನೀರು ಹಾಕಿ ಒಟ್ಟು ಹಾಕ್ತೀವಿ ಸರ್. ಒಟ್ಟು ಹಾಕಿ ಅವನ್ನ ಅಷ್ಟು ಇದು ಮಾಡ್ತೀವಿ ಸರ್. ಜಂಪ್ ಮಾಡ್ತಾರೆ ಸರ. ಎಳ್ಮರಿ ಇರ್ತಾವೆ ಸರ. ಎಳ್ಮರಿನ ಅಷ್ಟು ಅವನ್ನ ಬೇರೆ ಹಾಕ್ತೀವಿ ಸರ್. ಅವನ್ನ ಬೇರೆ ಹಾಕಿ ಅಷ್ಟು ಇದು ಮಾಡ್ತಾರೆ ಸರ್. ಅವಕ್ಕೊಂದು ಟೈಮ್ ಬೇರೆ ಮಾಡ್ತಾರೆ ಸರ್. ಅವಕ್ಕಂದ್ರೆ ಮೆಕ್ಕೆ ಸಜ್ಜಿ ಮೆಕ್ಕೆಜೋಳ ಅವೆಲ್ಲ ಅಷ್ಟು ಕಲಸಿ ಇದು ಮಾಡ್ತಾರೆ ಸರ್. ಜೀರ್ಗಿಸ್ಕೊಂಬರ್ತಾರೆ ಸರ. ಜೀರ್ಗಿಸ್ಕೊಂಬಂದು ಅದ್ರಾಗ ಹಾಕಿ ಮಿಕ್ಸ್ ಮಾಡಿ ಎಳ್ಮರಿ ಇಡ್ತೀವಿ ಸರ್ ನಾವು. ಎಳ್ಮರಿಗೆ ಇಟ್ಟು ಮತ್ತೆ ಉಂಡು ಎಲ್ಲ ಕುರಿಗೆ ಮತ್ತೆ ಮುಂದಕ್ಕೆ ಎಬ್ಸ್ಕೊಂಡು ಹೋಗ್ತೀವಿ ಸರ್ ನಾವು. ಮುಂದಕ್ಕೆ ಎಬ್ಸ್ಕೊಂಡು ಹೋಗಿ ಮತ್ತೆ ಅಲ್ಲತ್ತು ಊಟಕ್ಕೆ ಹೋಗ್ತೀವಿ ಸರ. ಅಲ್ಲತ್ತು ಊಟಕ್ಕೆ ಹೋಗಿ ಒಬ್ಬರು ಇಬ್ಬರು ಕುರಿ ಕಾಯ್ತಾರೆ ಸರ.
ಬುತ್ತಿ ತರಲ್ಲ ನೀವು?
ಬುತ್ತಿ ಒಬ್ಬ ಇಬ್ಬರು ಸರ. ಇಬ್ಬರು ಹೋಗಿ ಒಬ್ಬರು ಬುತ್ತಿ ಒಬ್ರು ಬಿಡ್ತಾರೆ ಸರ್.
ಹ್ಞೂ.
ಇಬ್ಬರು ಇಲ್ಲೇ ಉಣ್ತಾರೆ ಸರ್. ಇಲ್ಲೇ ಉಂಡು ಅಷ್ಟು ಮತ್ತೆ ಒಮ್ಮೆ ಸಾಯಂಕಾಲಕ್ಕೆ ಹೋಗಿ ಇದು ಮಾಡ್ತಾರೆ ಸರ್. ಮತ್ತೆ ಹೋಗಿ ಎಲ್ಲ ಮರಿ ಪರಿ ಕುಡ್ಸ್ಕೊಂತಾರೆ ಸರ್. ಮತ್ತೆ ಮರಿ ಪರಿ ಕುಡ್ಸ್ಕೊಂಡು ಅಷ್ಟು ಮರಿ ಇದು ಮಾಡ್ಕೊಂಡು ಎಲ್ಲ ಮತ್ತು ಏನು ಜಡ ಅದು ಸೂಜಿ ಟೂಬು ಎಲ್ಲ ಮತ್ತೆ ಎಲ್ಲ ಒಟ್ಟು ನೋಡ್ಕೊಂತಾರೆ. ಎಲ್ಲ ಮೈಕರ್ ಮಾಡೋವು ಏನನ್ರಿ ಎಲ್ಲವು ಏನು ಮಾಡೋರು ಎಲ್ಲ ಅಷ್ಟು ಹಾಕಿ ಮಾಡ್ತಾರೆ ಸರ್. ಅಷ್ಟು ಮಡ್ಕ್ಯಂದು ಎಲ್ಲ ಇದು ಮಾಡ್ಕೊಂಡು ಆ ಕಾಳು ಹಾಕ್ಯಂದು ಅಷ್ಟು ಇದು ಮಾಡ್ತಾರೆ ಸರ. ಮರಿಗೆ ಮಡ್ಕ್ಯಂದು ಮತ್ತೆ ಒಳ್ಳೆ ಉಂಡು ಅಟ್ಟಕ್ಕೆ ಹೋಗ್ತಾರೆ ಸರ್. ಮತ್ತೆ ಮತ್ತೆ ಸಾಯಂಕಾಲಕ್ಕೆ ಒಗಸ್ರಿ ಮತ್ತೆ ಮೇಸ್ತಾರೆ. ಮತ್ತೆ ಏನು ಮಾಡಿ ತಪ್ಲ ಪಪ್ಲ ಕಡಿತೀವಿ ಸರ್. ತಪ್ಲ ಕಡಿತೀವಿ ಸರ್. ತಪ್ಲ ಕಡ್ದು ಅವಕ್ಕೆ ಮತ್ತು ಎಳ್ಮರಿ ತಪ್ಲ ಹಾಕ್ತೀವಿ ಸರ್.
ತಪ್ಲ ಹಾಕ್ತಾರೆ ಸರ್ ಅವಕ್ಕೆ. ಮರಿಗೆ ತಪ್ಲ ಹಾಕಿ ಮತ್ತು ನೀರು ಹಾಕಿ ಅವಕ್ಕೆ ಮತ್ತು ಊಟ ಮಾಡ್ಕೊಂಡು ಮತ್ತು ಹೋಗ್ತಾರೆ ಸರ್. ಮತ್ತು ಮುಂದಕ್ಕೆ ಮುಂದಕ್ಕೆ ಹೋಗಿ ಮತ್ತು ಹಂಗೆ ಮತ್ತೆ ಏನು ಮಾಡ್ತಾರೆ ಸರ್ ಅವನ್ನ ಎಲ್ಲ. ಮತ್ತು ನೋಡ್ರಿ ಇಷ್ಟು ಎಲ್ಲ ಕಾಯ್ತೀವಿ ನಾವು, ಇಷ್ಟಂತ ಮಾಡ್ತೀವಿ ನಾವು ಮಾಡೋ ನಮ್ಮ ಖಾತೆ ಏನೈತೆ ಅದು ಮಾಡ್ತೀವಿ ನಾವು. ಮಾಡ್ಕೊಂಡು ಮತ್ತು ನಾವು ಹೋಕ್ರಿ ನಮ್ಮ ಕೆಲ್ಸಕ್ಕೆ ನಾವು. ಮತ್ತು ನಮ್ಗೆ ನೋಡಿರಿ ಎಲ್ಲ ಮತ್ತು ಮರಿ ಮರಿ ಮಾಡ್ತಾರೆ ಸರ್. ಶುಕ್ರವಾರಕ್ಕೊಮ್ಮೆ ವಾರಕ್ಕೆ ವಾರದಾಗ ಒಂದು ಒಂದು ಎಪ್ರಕ್ಕೆ ಬರ್ತಾವೆ ಸರ್ ಅವು. ಒಂದು ಅಂತಲ್ಲ ಅಂದ್ರೆ ಒಂದು 1.5 ತಿಂಗ್ಳು ಬೇಕು ಸರ್ ಅವರು. ದೇಡ್ ತಿಂಗ್ಳು 2 ತಿಂಗ್ಳು ಬೇಕು ಬಿಡು ಸರ್. ಎಲ್ಲ ಹಾಲು ಪಾಲು ಕುಡಿಬೇಕಂದ್ರೆ 2 ತಿಂಗ್ಳು ಬೇಕು ಸರ್ ಅವರು. 2 ತಿಂಗ್ಳು ಬೇಕು ಸರ್. 2 ತಿಂಗಳಾಗಿಂದ ಮತ್ತು ಅವು ಎಲ್ಲ ಸಂತಿಗೆ ಹೋಕ್ಕೇವ್ ಸರ್ ನಾವು. ಸಂತಿಗೆ ಹೋಗಿ ಅವನ್ನ ಮತ್ತೆ ಮಾರ್ಕೊಂಬಂದು ಮತ್ತು ಎಲ್ಲ ಏನಾರು ಮತ್ತೆ ಅವು ಮಾಡ್ಬೇಕಲ್ಲ ಸರ್. ನಮಗೆ ನೋಡು ಹೊಟ್ಟೆ ಜೀವನ ಎಲ್ಲದ ಮಾಡ್ಕೊಂಡು ಇದು ಮಾಡ್ಬೇಕಲ್ಲ ಸರ್. ಮತ್ತು ಅವನು ಬೇಕಲ್ಲ ಸರ್ ಎಲ್ಲರೂ ಏನು ರೀ. ಮತ್ತು ಈ ರೈತರು ಮತ್ತು ಒಮ್ಮೆ ಕಾಳು ಕೊಟ್ರೆ ಕೊಡ್ತೀವಿ ಅಂತಾರೆ ಸರ. ಕೊಡ್ಲಂದ್ರೆ ಮತ್ತು ಏನಂತಾರೆ ಸರ್ ಅವರು, ಏ ಇಲ್ಲಪ್ಪ ನಮ್ಗೆ ಈ ವರ್ಷ ಕಾಳಿಲ್ಲ, ಮತ್ತು ಮುಂದಕ್ಕೆ ಕೊಡ್ತೀವಿ ಸರ್ ಅಂತ ಮುಂದಕ್ಕೆ ಕೊಟ್ರೆ ಕೊಡ್ತಾರೆ ಸರ್. ಕೊಡ್ಲಂದ್ರೆ ನಾವು ತಗೊಂಬರತ್ತಾರೆ ಸರ್. ಕೈಲಿಂದ ಹಾಕಿ ಕೈಲಿ ಹಾಕಿ ತಗೊಂಬಂದು ಮಾಡ್ತಾರೆ ಸರ್. ಮತ್ತೆ ಎಷ್ಟಂತ ಮಾಡ್ತಾರೆ ಸರ್. ಮತ್ತು ಅವು ಮಾಡಿ ಎಲ್ಲ ಅಷ್ಟು ಏನು ಮಾಡ್ತಾರೆ ನೋಡಿರಿ ಸರ್ ನಮ್ಮದು ಏನು ರೀ. ಮಾಡ್ಕೊಂಡು ಮತ್ತು ಮತ್ತು ಇಂಥವೆಲ್ಲ ವಸ್ತು ಕುಡ್ಸ್ಕೊಂಡು ಮರಿ ಪರಿ ಕುಡ್ಸ್ಕೊಂಡು ಮಾಡ್ಕೊಂಡು ಮತ್ತೆ ಹೋಗ್ಕೊ ನೋಡಿ ಸರ್. ಏನು ರೀ.
ಕುರಿಕಾಯಿ ಮುಂದೆ ತೋಳ ಪಾಳದ ಅದ್ರ ಕತೆ ಹೇಳಪ್ಪ.
ಆದರೂ ಬರ್ತಾರೆ ಸರ್ ಅವು ತೋಳ ಎಲ್ಲ ಬರ್ತಾರೆ ಸರ. ಅವು ಬಂದ್ರೆ ಏಕ ಬರಲ್ಲ ಸರ್ ಅವು. ಏನೋ ಒಂದು ಮಕ್ಕರ್ ಸರ್ ಅವು. ಯಾವಾಗಾರ ಬಂದ್ರೆ ಬರ್ತಾರೆ ಸರ್. ಹಿಂಗೆ ಬಂದ್ರಲ್ಲ ಅಂತಂದ್ರೆ ಅವು ಬರಲ್ಲ ಸರ್. ಯಾವ ತಗೊಂಡು ಹೋಕ ಸರ್. ತಗೊಂಡು ಹೋದ್ರೆ ಮತ್ತು ಅವಕ್ಕೇನು ಮಾಡೋಕ್ಕಾಗಲ್ಲ ಸರ್. ಮತ್ತೆ ಈಗ ಏನು ರೀ ಅಂಥದ್ದು ಕಾಯ್ತೀವಿ, ಕಾಯ್ದ ಬಿಸಿಲು ನಾಳೆ ಕಾಯ್ತೀವಿ ಸರ್. ಒಯ್ತೇವೆ, ಒಯ್ಯೋದನ್ನು ಒಯ್ತೇವೆ ರೀ. ಅದೇ ಅನ್ನೋರು ತಪ್ಪಿ ಬರ್ತದೆ ಸರ್. ಅದಕ್ಕೆ ಅಪ್ರು ತಪ್ಪು ಯಾವಾಗಾರ ಬರ್ತಾವೆ. ಬಂದ್ರೂ ಒಮ್ಮೆ ತಗೊಂಡು ಹೋಗೋದಿಲ್ಲ ಅಂದ್ರೆ ಒಮ್ಮೆ ಕುರಿ ಅಡ್ಡಾಡಿ ಹೋಗ್ಬಿಡ್ತಾವೆ ಸರ್ ಅವು. ಅಡ್ಡಾಡಿ ಹೋಗೋರು ಅಡ್ಡಾಡಿ ಹೋದ್ರೆ ನಾವೇ ಭಾಳ ಏನು ಹಂಗೇನು ಕುರಿಪರಿ ಏನು ಹೋಗಿಲ್ಲ ಸರ್ ಅವು. ಬಾಯಿ ಏನು ಸ್ವಲ್ಪ ಬಾಯಿ ಹಾಕ್ತಂದ್ರೆ ಬಿಡಲ್ಲ ಸರ್ ಅವು.
ಹ್ಞೂ.
ಬಾಯಿ ಹಾಕ್ತಂದ್ರೆ ಮತ್ತೆ ತಗೊಂಬಿಡ್ತಾರೆ ಸರ್ ಅವರು.
ಅಲ್ಲ ಬಾ, ಕುರಿ ಒಳಗೆ ಅಡ್ಡಾಡಿದ್ರೆ ಒಮ್ಮೆ ಯಾಕೆ ಹಿಡ್ಕೊಳಲ್ಲ?
ಅದಕ್ಕೆ ನೋಡ್ರಿ ಸರ, ಬಾಯಿ ತೆಗಿಯಕ್ಕೆ ಬರಲ್ಲ ಸರ್ ಅದಕ್ಕೆ.
ಹ್ಞೂ
ಅದು ಅಲ್ಲಿದ್ದ ಬಾಯಿ ತಗೊಂಡ್ನಂದ್ರೆ ಅದು ಬಗನ ಬಾಯಿ ತಗೊಂಡು ಬಿಡಲ್ಲ ಸರ್. ಅದು ಬಾಯಿ ಬಾಯಿ ಮುಚ್ಕೊಂಬಂದಂದ್ರೆ ಆತು ಸರ್. ಅದು ಬಾಯಿ ತೆಗ್ದು ಇಲ್ಲಿ ಕುರಿಯಾಕ ಬಂದು ತೆಗಿಯಕ್ಕೆ ಬರಲ್ಲ ಸರ್ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿದ್ದ ದೂರದಿಂದ ತಕ್ಕಂತ ಬಂದಂದ್ರೆ ಆಗ ಒಂದು ಮರಿ ಹೋತಂದ್ರೆ ಸರ್ ನಮ್ದು.
ಹ್ಞೂ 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 ಹ್ಞೂ
ಮೊದಲ ಹೋತ್ರ ಒಂದು ಮರಿ ಹೋತಂದ್ರೆ, ಇಲ್ಲಾಂದ್ರೆ ಮರಿ ಮತ್ತು ಬಾಯಿ ಮುಚ್ಕೊಂಬಂದ್ರೆ ಅಲ್ಲಿ ಬಿಡ್ರೆ ನಮ್ದು ಹೋಗಿಲ್ರಿ ಒಂದು ಮರಿ ಅಂತ ಲೆಕ್ಕ ಅದು.
ಹ್ಞೂ.
ಏನು ರೀ ಅದು ನಾವು
ಒಂದರ ಇಷ್ಟು ವರ್ಷದಾಗ ಕುರಿ ಕಾಯಿ ಮುಂದೆ ಒಂದರ ಯಾವ್ದಾರ ಈ ಥರ ಒಂದು ಸನ್ನಿವೇಶ, ಈ ಥರ ಕುರಿ ಹಿಡ್ಕೊಂಡೋಗಿದ್ದು ಅದನ್ನು ನೋಡಿದ್ದ ಸನ್ನಿವೇಶ ಅದಾವನ?
ಹ್ಞೂ ರೀ.
ಅದು ಅಲ್ರಿ, ಈ ವರ್ಷ ನಾವಂತೂ ನಮ್ಮ ಕಣ್ಣೆದ್ರಂಕರ್ ಇಲ್ರಿ, ಬಂದಿಲ್ಲ ರೀ ಅವು ಬಾಗಲ. ಮತ್ತು ಅವಾಗ ನಾನೊಂದು ಎಂತಲ್ಲ ಅಂದ್ರೆ ಒಂದು 20 ವರ್ಷ ಆಯ್ತು ರೀ ಈಗ.
ಹ್ಞೂ
ಅವು ನೋಡಿ ಸಟಗಿದ್ರಿನ ಅವಾಗ ನೋಡಿದ್ದೆ.
ಹ್ಞೂ
ನಾ ಕುರಿ ಕಾಯಕತ್ತಿದ್ದಲ್ಲಂತೂ ಭಾಳ ಕಂಡಿಲ್ಲ ರೀ.
ಹ್ಞೂ
ಬರ್ತಾವೆ ರೀ, ಬರಗಲ್ಲ ಅನ್ನಂಗಿಲ್ಲ ರೀ, ಬರ್ತಾವೆ ತೋಳ ಏನು ಅದಾವೆ ರೀ. ಆದ್ರೆ ನಮ್ಮ ಕಣ್ಣಿಗೆ ಬಿದ್ದಿಲ್ಲ ರೀ ನೋಡ್ರಿ ಅವು.
ನೋಡ್ರಿ
ಹಾಂ, ನಾವು ಈ ಅಷ್ಟು ಸತಿ ಭಾಳ ಕಣ್ಣಿಗೆ ಬಿದ್ದಿಲ್ಲ ರೀ.
ಹ್ಞೂ
ರಾತ್ರಿ ಪಾತ್ರಿ ಬರ್ತಾವೆ ರೀ. ಯಾಕಂದ್ರೆ ಮಕ್ಕ ನಾಯಿ ರಾತ್ರಿ ಬರ್ತಾವಲ್ಲ ರೀ, ನಾಯಿ 3-4 ನಾಯಿ ಅದಾವೆ ರೀ.
ಹ್ಞೂ
ನಾಯಿ ತುರಿ ಬಿಡ್ತಾವ್ರಿ ಅವು.
ಹ್ಞೂ ಹ್ಞೂ
ತುರಿ ಹೋಗ್ಬಿಡ್ತಾವ್ರಿ ನಾಯಿ, 3-4 ನಾಯಿ ತುರಿ ಹೋಗ್ಬಿಡ್ತಾವ್ರಿ. ಇರಗಿಲ್ಲ ರೀ ಅವು ಊಟ, ಹಂಗಾಗಿ ಹೋಗ್ಬಿಡ್ತಾವ್ರಿ ಅವು.
ಹ್ಞೂ
ಅದು ಬಂದು ನಾಯಿ ಸಲಗ ಸ್ವಲ್ಪ ಬರಗಲ್ಲ ರೀ ಅದು.
ಹ್ಞೂ
ನಾಯಿ ಏನು ಮಾಡುತ್ತೆ ರೀ, ಒಂದಕ್ಕೆ ಒಂದಕ್ಕೆ ಒಂದಕ್ಕೊಂದು ಧೈರ್ಯ ಕೊಡ್ತಾರೆ ಸರ್ ಅವು. ಏನು ರೀ ಅವು, ಯಾಕಂದರೆ ಒಂದು ನಾಯ್ಕಿಂತ ಒಂದು ಒಂದು ಹೋತಂದ್ರೆ ಒಂದು ಒಂದು ಹೋತಂದ್ರೆ ಒಂದು ಬೊಕ ನಾವು ಧೈರ್ಯ ಆಗ್ಬಿಡ್ತಲ್ಲ ಸರ. ಅಲ್ಲಿ ಸರ್ಸ್ ಬರಗಲ್ಲ ರೀ, ತುರಿ ಬಿಡ್ತಾವಲ್ಲ ರೀ ಸರ್, ಬರಗಲ್ಲ ರೀ ಅವು. ಆದ್ರೆ ಏನ್ರ ಇದು ಮಾಡ್ತಾರೆ ಸರ್ ಅವು ನಾಯಿ 3 ನಾಯಿ ಅಂದು ಅಂದ್ರೆ ಅಂಜ್ಗಲ್ಲ ರೀ ಸರ್ ಅದು.
ಹ್ಞೂ
ಅದೊಂದು ಅಪರೂಪ ತಪ್ಪು ಅಂಜ್ಗಲ್ಲ ರೀ. ಏನೋ ಯಾವಾಗಾದ್ರೂ ಒಂದು ಅನ್ಸುತ್ತೆ ನೋಡಿ ಸರ್ ಅದು.
ಹ್ಞೂ ಅಕಸ್ಮಾತ್ ನರಿ ಬಂತಂದ್ರೆ?
ನರಿ ಬಂತಂದ್ರೆ ಅದು ಒಂದು ನರಿ ಅನ್ಸುತ್ತೆ ಸರ್. ಅದಕ್ಕೆ ನರಿಗೆ ಅಂದ ಇದು ಬರ್ಗಲ್ಲ ಸರ್ ಅದು.
ಹ್ಞೂ
ನಾ ಅಂದ್ರೆ ಕುರಿಪರಿ ಏನು ಕಡಿಯಲ್ಲ ಸರ್ ಅದು ನರಿನ.
ಹ್ಞೂ
ಹಂಗೆ ಹೋಗ್ಬಿಡ್ತಾರೆ ಸರ್ ಅದು.
ನರಿ ಏನಿದ್ದಂತತೆ?
ನರಿ ರೀ ಅದು ನೋಡಿರಿ ಸರ್, ನರಿ ತಿನ್ನೋದು ಯಾವ್ದಾರ ಮತ್ತು ಇಂಥ ಅಡಿ ಇಂಥವು ಬುರ್ಲಿ ಇಂಥವು ಯಾವಾರ ಇದು ಇನ್ನು ಏನಾರು ಮೋಸ ಇಂಥ ಅಡಿಲಿ ಅಡಿಯಾಗ ಸಿಕ್ಕ ತಿಂತತ್ರಿ.
ಹ್ಞೂ ಹ್ಞೂ
ಶೇಂಗಾ ಗಿಂಗ ಮಡ್ಕೆ ಹೆಸರು ಇಂಥವೆಲ್ಲ ಎಲ್ಲ ಎಲ್ಲ ತಿಂತಾವ್ರಿ ಅವು.
ಹ್ಞೂ
ಏನ್ರ ಸಿಕ್ಕರೆ ಮತ್ತು ಬಿಡಲ್ಲ ರೀ ಅದು. ಅದಕ್ಕೆ ಒಂದು ಹೊಟ್ಟೆ ಜೀವನ ಅಲ್ರಿ.
ಹ್ಞೂ
ನಮ್ಗೆ ಹೆಂಗೆ ಹೊಟ್ಟೆ ಜೀವನ ಮಾಡ್ತೀವಲ್ಲ ರೀ, ಅದಕ್ಕೆ ಒಂದು ಹೊಟ್ಟೆ ಅಲ್ರಿ.
ಹ್ಞೂ ಹ್ಞೂ
ಎಲ್ಲ ಶೇಂಗಾ ಇಂಥವು ಮತ್ತು ಏನಾರ ಅಡವ್ಯಾಗ ಬುರ್ಲಿ ಇಂಥವು ಏನಾರ ಮೋಸ ಅಂತ ಕಾಣಂತ ಬಿಡಗಲ್ಲ ಸರ್ ಅವು.
ಹ್ಞೂ
ಮತ್ತು ಏನರ ಕುರಿಗೆ ಅಂತ ಬರಂಗಿಲ್ಲ ರೀ ಅದು ಭಾಳ.
ಹ್ಞೂ ಹ್ಞೂ
ಕುರಿಗೆ ಬರಲ್ಲ ರೀ ಅದು. ಕುರಿಗೆ ಬರಲ್ಲ ರೀ. ಇಂಥವು ಮಂತ ಇಂಥ ಜೀವನ ಮಾತ್ರ ಮಾಡ್ತಾರೆ ಅದು. ಏನಾರ ಮತ್ತು ಶೇಂಗಾ ಪಂಗ ಹೆಸರು ಪಸರು ಯಾವ್ರನ್ನ ಬುರ್ಲಿ ಗಿರ್ಲಿ ಮಲ ಗಿಲ ಸಿಕ್ಕರೆ ಏ ತಿಂತತ್ರಿ ಸರ್ ಅದು.
ಹ್ಞೂ ಮಲ ಮಲ
ಅಡಿ ಮೇಲೆ ಪ್ರಾಣಿ ಬಿಡಲ್ಲ ಸರ್ ಅದು.
ಹ್ಞೂ ಹೌದಲ್ಲ?
ಎಲ್ಲ ತಿಂತತ್ ನೋಡಿ ಸರ್ ಅದು. ಹಾಂ, ತಿಂತತ್ರಿ ಸರ್ ಅದು.
ಹ್ಞೂ ಹಣ್ಣು?
ಹಣ್ಣು ಸಿಕ್ಕರೆ ಹಣ್ಣು ತಿಂತದೆ ಸರ್ ಅದು.
ಹ್ಞೂ
ಅದು ಅಂದರೆ ಯಾಕಂದರೆ ದ್ರಾಕ್ಷಿ ಹಣ್ಣು ಎಲ್ಲದು ಹಣ್ಣು ಗಿಣ್ಣು ಎಲ್ಲ ತಿಂತತ್ ಸರ್ ಅದು.
ಹ್ಞೂ ಹ್ಞೂ
ಯಾಕೆ ಹೊಟ್ಟೆ ಒಂದು ಹಸ್ತತ್ತಲ್ಲ ರೀ, ಬಿಡಗಲ್ಲ ರೀ ಅದು.
ಹ್ಞೂ ಹ್ಞೂ
ದ್ರಾಕ್ಷಿ ಹಣ್ಣು ರೀ ಹಂಗಾಗಿ ತಿಂತದ್ರಿ ಸರ್ ಅದು.
ಹ್ಞೂ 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 ಸಗಣಿ ತಿಂತೈತ? ನಿಮ್ಮ ಮಟ್ಟಿ ತೋರಿಸ್ತೀರಾ?
ನಮ್ಮ ಮಟ್ಟಿ ಇಲ್ಲೇ ಐತೆ ಸರ್, ಇಲ್ಲಿ ಐತೆ ನೋಡಿರಿ ಇಲ್ಲಿ.
ತೊಗೊಂಬ್ರಿ ಮತ್ತೆ.
ಹಾಂ, ಹೊಂಟ್ ತಡ್ರಿ, ಸ್ವಲ್ಪ ನುರ್ಗ ಪರ್ಗ ಮೇಯ್ತಾವ್ರಿ.
ಹ್ಞೂ.
ಅಷ್ಟೇ ಮೇಲ್ರಿ, ಅಷ್ಟು ನುರ್ಗ ತಿಂತಾವ, ಅಷ್ಟು ತಿಂತ.
ಹಾಂ, ಅದ್ರೊಳಗೆ ಸತ್ ಬೇರೆ, ಇದ್ರೊಳಗೆ ಸತ್ ಬೇರೆ.
ಇವು ಬೇರೆ ಸರ್, ನಮ್ಮ ಮಟ್ಟಕ್ಕೆ ನಮ್ಗೆ ಕೊಡ್ತೀವಿ ಸರ.
ಹ್ಞೂ ಹ್ಞೂ ಇವು ನಿಮ್ಮವನ ಅವರು?
ಇವು ನಮ್ಮ ಸರ್, ಇವು ನಮ್ಮ ಸರ.
ಹ್ಞೂ ಹ್ಞೂ
ಇವು ಅವ್ರು ಸರ್, ಅವ್ರು ಅವ್ರ ಅವ್ರ ಅವ್ರು ಸರ್, ನಮ್ಮ ಮಟ್ಟಕ್ಕೆ ನಾವು ಸರ್.
ಹ್ಞೂ
ನಮ್ಮ ಹಬ್ಬದ ಕಣಕ ನಮ್ಮ ಮಟ್ಟಾಗ ಇರ್ತಾವಲ್ರಿ, ಅವ್ರ ಹಬ್ಬಕ್ಕೆ ಅವ್ರ ಇರ್ತಾವ್ರಿ.
ಹ್ಞೂ.
ಮತ್ತೆ ಹೋಗ್ಬೇಕು ಒಳಗೆ ಹೋಗ್ಬೇಕು ಎಲ್ಲ ಇವಾಗ ಅರ್ಗು ಅರ್ಗು ತಿನ್ನೋಕೆ.
ಈಗ ಹೋಗ್ಸಲ್ಲ ಒಳಗೆ.